ಮತ್ತಿನ್ನೇನ್ ಕೇಳಿದ್ರಿ?
ನಾ ಕೇಳೋದೇ ಬೇರೆ ಆಲತೈತಿ, ನೀವು ಕೊಡೋದೇ ಬೇರೆ ಆಲತೈತ್ರಿ ಇಲ್ಲಿ.
ನೀವು ಕೇಳಿದ್ದೇನ್ರಿ?
ಅಲ್ಲ, ನೀವು ನನಗೆ ರೊಕ್ಕ ಕೇಳಿದ್ರಿ, ನಾ ನಿಮಗೆ ಅದ್ರ ಅಸಲು ಕೇಳಾಕತ್ತೀನಿ.
ಹಾಂ ರೀ.
ನೀವು ಕೊಡ್ತೀನಿ ಅಂದ್ರಲ್ಲ ಮತ್ತು.
ಕೊಡ್ತೀನಿ ಅಂದಿನಲ್ರಿ. ಹಿಂಗೆ ಪದೇ ಪದೇ ಯಾಕೆ ಕೇಳ್ತೀರಿ? ಕೊಡ್ರಿ ಕೊಡ್ರಿ ಅಂತ ಹೇಳಿ ಕೊಡ್ತೀನಿ ತಡ್ರಲ್ಲ.
ಮತ್ತು ರೊಕ್ಕ ಬೇಡ್ರಿ ನಿಮ್ಗೆ?
ಕೊಡ್ರಿ. ಯಾರು ಬರೋನವಲ್ರಾಗ್ಯಾರ. ನನ್ನ ಕಷ್ಟಕ್ಕೆ ಯಾರು ಹೆಲ್ಪ್ ಮಾಡ್ತಾರೋ ಏನೋ, ನನ್ನ ಕಷ್ಟ ಕೇಳೋರು ಯಾರದಾರೋ ಇಲ್ಲೋ, ಯಾರು ಬರೋನವಲ್ರಾಗ್ಯಾರ. ಏನು ಮಾಡ್ಲಪ್ಪ ದೇವ್ರೇ, ಯಾರನ್ನಾದ್ರೂ ಕಳಿಸುವಪ್ಪ. ಸರ್ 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 ನಿಲ್ಸಿ ಸರ್. ಸರ್, ನಿಮ್ಮಿಂದ ನಂಗೊಂದು ಹೆಲ್ಪ್ ಆಗ್ಬೇಕಿತ್ತು ಸರ್.
ಹಾಂ, ಹೇಳ್ರಿ ಮೇಡಮ್, ಹೇಳ್ರಿ. ಏನು ಹೆಲ್ಪ್ ಆಗ್ಬೇಕೈತೆ ಹೇಳ್ರಿ, ನಾವು ಮಾಡಕ್ಕೆ ಇದೇವ್ರಿ ನಾವು.
ಏನ್ ಮಾಡಕ್ಕದೇ ರೀ ನೀವು?
ಹೆಲ್ಪ್ ರೀ ಮೇಡಮ್, ಹೆಲ್ಪ್ ಮಾಡಕ್ಕೆ ನಾವು ಹೆಲ್ಪ್.
ನೋಡ್ರಿ ಸರ್, ನಂಗೆ ಒಂದ್ ಸ್ವಲ್ಪ ರೊಕ್ಕದ ಅವಶ್ಯಕತೆ ಐತಿ, ಸ್ವಲ್ಪ ಹೆಲ್ಪ್ ಮಾಡ್ರಲ್ಲ.
ರೊಕ್ಕದ ರೀ? ರೊಕ್ಕದೊಂದು ಬಿಟ್ಟು ಕೇಳ್ರಿ, ಬೇರೆ ಏನ್ರಿ ನಾ ಎಲ್ಲ ಮಾಡ್ತೇನೆ ರೀ.
ಬ್ಯಾರೆ ಬ್ಯಾರೆ ಏನ್ ಮಾಡ್ತೀರಿ ಸರ? ನನಗೆ ರೊಕ್ಕ ಬೇಕಾಗ್ಯಾವ, ರೊಕ್ಕದ ಹೆಲ್ಪ್ ಮಾಡ್ರಿ ನೀವು.
ರೊಕ್ಕ ಬೇಕಾಗ್ಯಾವ್ರಿ? ಹಂಗೆ ಎಷ್ಟು ರೊಕ್ಕ ಬೇಕಾಗ್ಯಾವ್ರಿ ನಿಮ್ಗೆ?
ಸರ, ನಂಗೆ ಸ್ವಲ್ಪ ಒಂದ್ 2000 ನೋಡ್ರಿ, ಅಡ್ಜಸ್ಟ್ ಮಾಡ್ರಲ್ಲ, ನಾ ಭಾಳ ಕಷ್ಟದಾಗ ಅದೀನಿ.
ಬರೀ 2000 ರೂಪಾಯಿ ರೀ? 2000 ರೂಪಾಯಿ ನನ್ನ ಕಡೆ ಇಲ್ರಿ ಅಷ್ಟು ರೊಕ್ಕ. ನಾನು ಮನೆ ನಿಂತ್ರ ನೆನಪಾರು ಬಂದೆ, ATMದು ಎಲ್ಲ ಮನ್ಯಾಗೆ ಬಿಟ್ಟು ಬಂದೇನಿ ರೀ. ನೋಡೋಣ, ನಮ್ಮ ದೋಸ್ತಗೆ ಫೋನ್ ಹಚ್ತೇನೆ ರೀ, ಅವ ಏನ್ರಿ ಹೆಲ್ಪ್ ಮಾಡ್ತಾನೆ.
ಹಚ್ಚಿ ಕೇಳ್ರಲ್ಲ.
ನಮ್ಮ ದೋಸ್ತಗೆ ಹಚ್ತೀನಿ ತಾವ್ರಿ. ಹಲೋ ದೋಸ್ತ.
ಹಾ, ಹಲೋ, ಏನಾಯ್ತ?
ದೋಸ್ತ, ಒಂದು 2000 ರೂಪಾಯಿ ಬೇಕಾಗ ಅರ್ಜೆಂಟ್.
ಏ, ರೊಕ್ಕ ರೊಕ್ಕ ರೊಕ್ಕ, ಎಷ್ಟು ಬೇಕಲ್ಲೇ ರೊಕ್ಕ ರೊಕ್ಕ ಎಲ್ಲ ತಿಳಿತೀನಿ ನಿನ್ನಂತವ್ರಿಗೆಲ್ಲ ನಾ.
ಏ ಬೋಸಡಿಕೆ, ಏ ಇಡ ಇಡ ಫೋನ್ ಇಡಿ. ಹಾಡ ಹಾಡ್ಕೊಂಡ್ ಕೂತಾನ್ರಿ ಅವ, ರೊಕ್ಕದ ಹಾಡ. ಏನು ಮಾಡ್ತೀರಿ ಇಂಥ ದೋಸ್ತರ ರೊಕ್ಕ ಕೇಳೋಣ, ಇದೇ ಹಾಡ ಹಾಡತ್ತಾರ ರೀ ಸರ್.
ನಂಗೆ ಒಂದ್ ಸ್ವಲ್ಪ ಬೇಕಾಗ್ಯಾವ ನೋಡ್ರಲ್ಲ, ಯಾರನ್ನಾರ ಕೇಳ್ರಿ, ಮತ್ ಬೇರೆ ಫ್ರೆಂಡ್ಸ್ ಕೇಳ್ರಲ್ಲ. ನಿಮ್ಗೆ ನಂಗೆ ಅರ್ಜೆಂಟ್ ಬೇಕಾಗ್ಯಾರ್ರಿ, ಕಷ್ಟದಾಗ ಅದೀನಿ, ಅರ್ಥ ಮಾಡ್ಕೋರಿ ಸರ.
ಅಂದಂಗೆ ನಿಮಗೆ ರೊಕ್ಕ ಎದಕ್ಕೆ ಬೇಕಾಗ್ಯಾವ್ರಿ ಸದ್ದ?
ಆ ಎದಕ್ ಬೇಕಾಗ್ಯಾವ ಅಂತೀರಲ್ರಿ?
ಹ್ಞೂ,
ಕಷ್ಟಕ್ ಬೇಕಾಗ್ಯಾವ್ರಿ.
ಕಷ್ಟಕ್ಕೆ ರೀ. ಕಷ್ಟ ಯಾರಿಗಿರಲ್ಲ ರೀ, ಎಲ್ಲರಿಗೆ ಕಷ್ಟ ಇರ್ತಾವ ಹಂಗಂತ ಹೇಳಿ ಎಲ್ಲರೂ ರೊಕ್ಕ ಕೇಳ್ಕೊತ ಹಿಂಗೆ ರೋಡ್ ಮ್ಯಾಗ ನಿಂದಿರ್ತಾರೇನ್ರಿ?
ನಾ ಕಷ್ಟ ಐತಂತ ರೋಡಿಗೆ ಬಂದೇನ್ರಿ, ಇಲ್ಲ ಬರ್ತಿದ್ದಿಲ್ರಿ ನಾ.
ಅಂದ್ರೆ ಕಷ್ಟ ಐತೆ ಅಂತ ಹೇಳಿ ರೋಡಿಗೆ ಬಂದ್ಬಿಡ್ತೀರಿ ನೀವು ಹೆಂಗೇನು?
ಅಯ್ಯೋ ಹಂಗೇನಿಲ್ರಿ ಸರ, ಕಷ್ಟ ಐತಂತ ನಾ ರೋಡಿಗೆ ಬಂದ್ ನಿಂತೀನಿ ಹಂಗಂತೇಳಿ ನೀವು ತಪ್ಪು ತಿಳ್ಕೊಬೇಡ್ರಿ. ನನಗ ಕೆಲ್ಸ ಬಕ್ಷಿ ಇಲ್ಲ, ಅದಕ್ಕೆ ಬಂದೀನಿ.
ಓ, ಕೆಲಸ ಇಲ್ಲ ಏನ್ರಿ ನಿಮಗೆ? ಆಯ್ತು, ನಾ ರೊಕ್ಕ ಕೊಡ್ತೀನಿ ನಿಮ್ಗೆ. 2000 ರೂಪಾಯಿ ಅಲ್ರಿ, ಕೊಡ್ತೀನಿ. ಅದ್ರ ಬದ್ಲಿ ನೀವೇನು ಕೊಡೋರು?
ಸರ ಏನ್ ಕೊಡ್ಬೇಕ್ರಿ ನಾ ನಿಮಗ?
ಅಲ್ಲ, ಬಡ್ಡಿ ಹೇಳಿದ್ರೆ ನಾ ಬಡ್ಡಿ ಏನು ಹಾಕಿ ಕೊಡೋರು? 2000 ರೂಪಾಯಿ ಬಡ್ಡಿ.
2000 ರೂಪಾಯಿಗೆ ಬಡ್ಡಿ ಹಾಕೊಳ್ರಿ ಸರ ನಿಮಗ. ನೋಡ್ರಿ ಸರ, 2000 ರೂಪಾಯಿ ಎಲ್ಲೋ ಖರ್ಚು ಮಾಡ್ತಿರ್ತಾರಂತ, ನನಗೆ ಕೊಟ್ಟು ಹೆಲ್ಪ್ ಮಾಡ್ರಲ್ಲ.
2000 ರೂಪಾಯಿ, 2000 ರೂಪಾಯಿ ನಾವು ಎಲ್ಲೋ ಖರ್ಚು ಮಾಡಲ್ಲ ರೀ. ಎಲ್ಲೇ ಖರ್ಚು ಮಾಡಿದವ್ರು ನಾವು ವಿಚಾರ ಮಾಡ್ತಿರ್ತೇನೆ ರೀ. ರೊಕ್ಕ ಸುಮ್ಮನೆ ನಂಗೆ ಎಲ್ಲಿ ಖರ್ಚು ಮಾಡಲ್ಲ ರೀ.
ನೋಡ್ರಿ ಸರ, ಹಂಗೆ ಮಾಡ್ಬೇಡ್ರಿ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟರ ಹೆಲ್ಪ್ ಮಾಡ್ರಿ, ಭಾಳ ಕಷ್ಟದಾಗ ಅದೇನ್ರಿ ಸರ.
2000 ರೂಪಾಯಿ ಅಲ್ಲ, 2000 ರೂಪಾಯಿ ಡಬಲ್ ಕೊಡ್ತೀನಿ. ಆದ್ರೆ ನಾ ಕೇಳಿದ ನೀ ಕೊಡ್ಬೇಕು.
ನಾ ಏನು ಕೊಡ್ರಿ ಸರ? ಆಯ್ತು ರೀ ಸರ, ನೀವು ಕೇಳಿದ್ ನಾ ಕೊಡ್ತೀನಿ.
ನಾ ಕೇಳಿದ್ ಕೊಡ್ತಿ ಕರೆನೆ?
ಕರೆನ ರೀ, ನೀವು ಕೇಳಿದ್ ಕೊಡ್ತೀನಿ ರೀ.
ಅಂದಂಗ ನಿಮಗೆ ಮದುವೆ ಆಗೈತೆ ಇಲ್ಲ?
ಆಗೇತ್ರಿ, ಆದ್ರ ನನ್ನ ಗಂಡ ನನ್ ಬಿಟ್ಟು ಓಡೋಗ್ಯಾನ್ರಿ.
ಬಿಟ್ಟು ಓಡೋಗನ?
ಹ್ಞೂ.
ಮತ್ತು ಮನೆ ಎಲ್ಲಿ ಬರ್ತದೆ ನಿಮ್ದು?
ನಮ್ಮ ಮನಿ ಇಲ್ಲೇ ಎರಡನೇ ಕ್ರಾಸ್ ಒಳಗ್ ಬರುತ್ತೆ.
ಹೌದಾ? ಮತ್ತು ಆಮೇಲೆ ಈಗ ಕೊಡ್ತೀನಿ ಅಂತ ಹೇಳಿ ಆಮೇಲೆ ಕೊಡ್ಲಿಕ್ಕಂದ್ರೆ ಹೆಂಗತ್ತೇನ?
ಇಲ್ಲ, ಕೊಡ್ತೀನಿ ರೀ.
ಕೊಡ್ತಿ?
ಹಾಂ, ಕೊಡ್ತೀನಿ.
ಪಕ್ಕ?
ಪಕ್ಕ ರೀ.
ನನ್ನ ಗಾಡಿ ಮೇಲೆ ಹೋಗೋಣ?
ನಡ್ರಿ.
ಬರ್ರಿ, ಗಾಡಿ ಮೇಲೆ ಹೋಗೋಣ. ಅಲ್ಲ, ಈಗ ಎಲ್ಲಿ ಹೋಗೋದು ನಾವು ಇಬ್ರು?
ನಮ್ಮ ಮನೆಗೆ ಹೋಗೋಣ ನಡ್ರಿ.
ನಿಮ್ಮ ಮನೆಗೆ ಹೋಗೋಣ?
ಹಾಂ.
ಅಲ್ಲಿ ಮನ್ಯಾಗ ಯಾರೂ ಇಲ್ಲ?
ಯಾರೂ ಇಲ್ಲ ನಡ್ರಿ, ನಾ ಒಬ್ಬಾಕೆ ಅದೀನಿ ರೀ.
ಒಬ್ಬಾಕಿನೇ ಇದೆ?
ಹಾಂ.
ಬಾ, ಕುಂದ್ರ ಬಾ. ನಿಮ್ಮ ಹೆಸರೇನಂದ್ರೆ?
ನನ್ನ ಹೆಸರು ಪುಷ್ಪ ರೀ.
ಪುಷ್ಪ?
ಹಾಂ ರೀ.
ನನ್ನ ಹೆಸರು ಪುಷ್ಪರಾಜ್. ಹೋಗಂದ್ರೆ?
ಹಾಂ ರೀ. ಮುಂದ್ ನೋಡ್ರಿ.
ಹೋಗ್ ನೋಡ್ಲಿ.
ಮುಂದ್ ನೋಡ್ರಿ, ಬಿದ್ಗಿತೀನಿ ರೀ. ಎಲ್ಲಾರು ಬೀಳ್ತೀನಿ, ಮುಂದ್ ನೋಡ್ರಿ ಸರ.
ಎಲ್ಲೈತಿ ಮನೆ?
ಇಲ್ಲ ನೋಡ್ರಿ.
ಇದೇ ರೀ ಮನೆ?
ಹಾಂ, ಇದೆ ನೋಡ್ರಿ. ಬರ್ರಿ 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 ಸರ್.
ನಿಮ್ಮ ಮನೆ ನೀ ನೋಡಕ್ಕರೆ VIP ಕಂಡಂಗೆ ಕಾಣ್ತಿ.
ಹ್ಞೂ.
ಈ ಪತ್ರೆ ಸೆಡ್ನಾಗ ಇರ್ತಿ?
ಹ್ಞೂ ರೀ, ಇದ ರೀ ನಮ್ಮ ಮನೆ. ಏನು ಮಾಡ್ರಿ, ಜನ್ರ ಕಣ್ಣಿಗೆ ನಾ ಚಂದ ಅದೀನಿ ಅನ್ನೋದು ತೋರ್ಸಕ್ಕೆ ಹಿಂಗೆಲ್ಲ ಅದೀನಿ ರೀ. ಜನ್ರು ನನಗೆ ಏನು ಅಂತಾರೋ ಅನ್ನೋ ಸಂಕಟಕ್ಕೆ ಹೊರಗೆ ನೋಡಕ್ಕೆ ಹಿಂಗೆ ಅದೀನಿ ರೀ. ಆದ್ರೆ ನನ್ನ ಮನ್ಯಾಗ ಭಾಳ ಪರಿಸ್ಥಿತಿ ಕೆಟ್ಟೈತ್ರಿ ನಂದು. ಏನು ಮಾಡ್ರಿ ನಾನು?
ಅಲ್ರಿ, ನೀವು ಎದಕ್ಕೆ ರೊಕ್ಕ ರೊಕ್ಕ ಅಲ್ಲಾಕತ್ತೀರಿ? ಏನು ಸಮಸ್ಯೆ ಐತಿ ನಿಮಗೆ? ಈಗ 2000 ರೂಪಾಯಿ ನಾ ಕೊಡ್ತೀನಿ ಬಿಡ್ರಿ. 2000 ರೂಪಾಯಿ ನಿಂತರ ನಿಮ್ಗೆ ಏನು ಆಗೋದೈತೆ ಅಂಥದ್ದು?
ಅಯ್ಯೋ, ಇವ್ ನಿಜ ಹೇಳಿರ ನನಗೆ ದುಡ್ಡು ಕೊಡ್ತಾನೋ ಇಲ್ಲೋ. ನಿಮ್ಗೆ ಏನಾರ ಹೇಳಿ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ಬೇಕಲ್ಲ. ನನ್ನ ಪರಿಸ್ಥಿತಿ ನೋಡಿ ಇವ ರೊಕ್ಕ ಕೊಡ್ಲಾರ ಹೋಗ್ಬಿಟ್ರ ಆಮೇಲೆ ನನ್ನ ಪರಿಸ್ಥಿತಿ, ಅಯ್ಯೋ ದೇವ್ರ, ಇವಂಗೆ ಏನಾರ ಸುಳ್ಳು ಹೇಳಿ ಮ್ಯಾನೇಜ್ ಮಾಡ್ಬೇಕು. ತಡಿ, ಏನಾರ ಮಾಡ್ಲೇಬೇಕು.
ಕುಂದ್ರಿ.
ಅಲ್ಲ, ನಾನು ನಿಮ್ಗೆ ಏನು ಕೇಳ್ತೀನಿ, ಒಬ್ಬರೇ ಮಾತಾಡ್ಲತ್ತಾರಲ್ಲ, ಏನು?
ಅಯ್ಯೋ ಹಂಗೇನಿಲ್ರಿ, ನಾ ಏನು ಮಾತಾಡಿಲ್ಲಲ್ಲ, ನಾ ಆರಾಮ ಅದೀನ್ರಿ.
ಹ್ಞೂ.
ಕುಂದ್ರಿ, ನೀರ್ ತರ್ತೀನಿ ಕುಂದ್ರಿ.
ಅಲ್ರಿ, ನಾನು ನಿಮ್ಗೆ ಏನು ಕೇಳ್ದೆ, ನಿಮ್ಗೆ ರೊಕ್ಕದ ಎದಕ್ಕೆ ಅವಶ್ಯಕತೆ ಬಿದ್ದೈತೆ ಅಂದೆ.
ಅಯ್ಯೋ ನನ್ಗ ಅವಶ್ಯಕತೆ ಐತ್ರಿ, ಹೇಳ್ತೀನಿ ಕುಂದ್ರಲ್ಲ ನೀವು.
ಮತ್ತು ನನ್ನ ಅವಶ್ಯಕತೆ ನಿಮ್ಗೆ ಅರ್ಥ ಆಗೈತಲ್ಲ ಈಗ?
ಹಾ, ನಿಮ್ದು ನನ್ಗೆ ಗೊತ್ತಾಗೈತ್ರಿ. ಹೇಳ್ತೀನಿ ತಡ್ರಿ ಸ್ವಲ್ಪ.
ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಒಳಗೆ ಹೊಂಟಾಳಲ್ಲ ಮರ ಐತಿ. ಹ್ಞೂ, ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ಯಾರಿಗಾರ ಕರ್ಸಿ ಕೊಟ್ಟು ಕಳಿಸ್ತಾಳೇನಪ್ಪ ಆಕಿ. ಅಂದಂಗೆ ಮನ್ಯಾಗನು ಯಾರೂ ಇಲ್ಲ, ಒಬ್ಬಾಕಿನ ಅದಾಳ ಆಕಿ. ಏನು ಮಾಡತ್ತೀರಿ?
ಬಂದ್ ತಡ್ರಿ.
ಅಂದಂಗೆ ಮನೆಗೆ ಕರ್ಕೊಂಬಂದಿರಿ, ಇಲ್ಲಿ ಮನ್ಯಾಗರೆ ಯಾರೂ ಇಲ್ಲ. ಮತ್ತು ನೀವು ಹೇಳಿದ್ರಲ್ಲ ಕೊಡ್ತೀನಿ ಅಂತ ಹೇಳಿ ಕೊಡ್ರಲ್ಲ.
ನೀವೇನು ಕೊಡು ಕೊಡು ಅಂತ ಗಂಟ ಬಿದ್ದಾನ. ಕೊಡ್ಬೇಕೇನ್ರಿ ನಿಮಗೆ?
ಹ್ಞೂ.
ಏನು ಕೊಡ್ಬೇಕ್ರಿ?
ಮತ್ತು ನಿಮ್ಗೆ ರೊಕ್ಕ ಬೇಕಂದ್ರಿ?
ಕೊಡ್ತೀನಿ ತಡ್ರಿ ಸ್ವಲ್ಪ. ತಗೋರಿ, ಹಿಡ್ಕೊರಿ, ಬರ್ತೇನೆ ರೀ.
ನಾ ಬ್ಯಾಗ್ ಕೇಳಿಲ್ರಿ ನಿಮಗೆ.
ಮತ್ತೆ ಇನ್ನೇನು ಕೇಳಿದ್ರಿ?
ನಾ ಕೇಳೋದೇ ಬೇರೆ ಆಲತೈತಿ, ನೀವು ಕೊಡೋದೇ ಬೇರೆ ಆಲತೈತ್ರಿ ಇಲ್ಲಿ.
ನೀವು ಕೇಳಿದ್ದೇನ್ರಿ?
ಅಲ್ಲ, ನೀವು ನನಗೆ ರೊಕ್ಕ ಕೇಳಿದ್ರಿ, ನಾ ನಿಮಗೆ ಅದ್ರ ಅಸಲು ಕೇಳಾಕತ್ತೀನಿ.
ಹಾಂ ರೀ,
ನೀವು ಕೊಡ್ತೀನಿ ಅಂದ್ರಲ್ಲ, ಮತ್ತು
ಅದನ್ನ ಕೊಡ್ತೀನಿ ಅಂದಿನಲ್ರಿ. ಹಿಂಗೆ ಪದೇ ಪದೇ ಯಾಕೆ ಕೇಳ್ತೀರಿ ಕೊಡ್ರಿ ಕೊಡ್ರಿ ಅಂತೇಳಿ? ಕೊಡ್ತೀನಿ ತಡ್ರಲ್ಲ,
ಮತ್ತು ರೊಕ್ಕ ಬೇಡ್ರಿ ನಿಮಗೆ?
ಕೊಡ್ರಿ.
ಏ ಏ ಮಮ್ಮಿ, ಮಮ್ಮಿ,
ತಡ್ರಿ, ನನ್ನ ಮಗ ಕರ್ಯಾಕತ್ತಾನ.
ಏ ಮಮ್ಮಿ, ನನಗೆ ಹೊಟ್ಟೆ ಹಸ್ದದ.
ಏನಪ್ಪ, ಹೊಟ್ಟೆ ಹಸ್ತತಿ?
ಹ್ಮ್.
ಅಯ್ಯೋ, ಇವ ನೋಡ್ರಿ ಹೊಟ್ಟೆ ಹಸ್ತತಿ ಅನ್ನಕತ್ತಾನ. ಮನ್ಯಾಗ ನೋಡ್ರಿ ತಿನ್ನಾಕ ಏನೂ ಇಲ್ಲ, ನನ್ನ ಕಡೆ 1 ರೂಪಾಯಿನೂ ಇಲ್ಲ. ಏನಪ್ಪ?
ಏನಾಯ್ತು ಮಮ್ಮಿ?
ತಡಿಯಪ್ಪ, ಏನಾರ ತರ್ತೀನಿ.
ಅಲ್ರಿ, ನಿಮಗೆ ಮಗ ಇದ್ದದ್ದು ಹೇಳೇ ಇಲ್ಲಲ್ಲ ನಾನು.
ಹೌದ್ರಿ, ನನ್ನ ಮಗ ಅದನ್ರಿ, ಅವನ ಸಂಬಂಧ ರೀ ನಿಮ್ಮ ಹತ್ರಕ್ಕೆ ನಾ ರೊಕ್ಕ ಕೇಳಾಕ ಬಂದಿದ್ದು. ನಮ್ಗೆ ಭಾಳ ಕಷ್ಟ ಐತ್ರಿ, ಅವಂಗ ತಿನ್ನಾಕ ಒಂದು ಹೊತ್ತಿನ ಊಟಕ್ಕೂ ಪಿರಿಯಾಗಿವ್ ನೋಡ್ರಿ. ಅದ್ರ ಸಂಬಂಧ ನನಗೆ ಭಾಳ ಕಷ್ಟ ಇದ್ದಿದ್ದಕ್ಕೆ ನಿಮ್ಮ ಹತ್ರಕ್ಕೆ ಸಹಾಯ ಕೇಳ್ಕೊಂಬಂದೀನಿ ರೀ. ಏನಾರ ಮಾಡಿ ಹೆಲ್ಪ್ ಮಾಡ್ರಿ, ನನ್ನ ಮಗ ಹೊಟ್ಟೆ ಹಸ್ತೈತೆ ಅಂತ ಕೇಳಾಕತ್ತಾನ್ರಿ.
ಆಯ್ತು ಆಯ್ತು ರೀ. ಇಲ್ಲಿ ನೋಡ್ರಿ, ನಾ ರಾಕ್ಷಸ ಆಗಿ ಬಂದಿದ್ದೆ, ನೀವು ನನಗೆ ದೇವರಾಗಿ ಕಳ್ಸಾಕ್ತೀರಿ. ನನಗೂ ಭಾಳ ಕೆಟ್ಟ ಅನ್ಸತೈತಿ ನಿಮ್ಮ ಪರಿಸ್ಥಿತಿ ನೋಡಿ. ಒಂದು ಕೆಲಸ ಮಾಡಿರಿ, ನಂದು ಒಂದು ಅಂಗಡಿ ಐತ್ರಿ, ನೀವು ಕೆಲಸ ಮಾಡ್ತೀರಿ, ನಿಮ್ಗೊಂದು ಕೆಲಸ ಕೊಡಿಸ್ತೀನಿ.
ನಾ ಮಾಡ್ತೀನಿ ರೀ, ಒಟ್ಟು ನನ್ನ ಮಗ ಚಂದ ಇರೋ ಸಲುವಾಗಿ ನಾ ಏನಾದರೂ ಮಾಡ್ತೀನಿ ರೀ. ನನ್ನ ಮಗ ನೋಡ್ಕೋಬೇಕಾಗಿದ್ದು ನನ್ನ ಕಡೆನೇ ಐತ್ರಿ. ಇವಾಗ ಏನಾರು ಮಾಡಿ ಒಂದು ಹೆಲ್ಪ್ ಮಾಡ್ರಿ.
ಆಯ್ತು ರೀ, ಈಗ ಇದಿಷ್ಟು ದುಡ್ಡು ಇಟ್ಕೋರಿ ನೀವು. ನಿಮ್ಗೆ ನಾ ಕೆಲ್ಸದೊಂದು ಇದು ಕೊಟ್ಟಿರ್ತೀನಿ, ಅಲ್ಲಿ ಕೆಲ್ಸಕ್ಕೆ ಬಂದುಬಿಡ್ರಿ.
ನಿಮ್ಮಿಂದ ಭಾಳ ಉಪಕಾರ ಆತ್ರಿ, ನಿಮ್ಮ ಋಣ ಯಾವತ್ತೂ ಮರೆಯಂಗಿಲ್ರಿ.
ನೋಡಿರಿ, ಇದೊಂದು ನಂದು ವಿಸಿಟಿಂಗ್ ಕಾರ್ಡ್ ಐತ್ರಿ. ಈ ಕಾರ್ಡ್ ಇಟ್ಕೋರಿ, ಫೋನ್ ಹಚ್ಚಿರಿ ನನಗೆ. ನನ್ನ ಅಂಗಡಿ ಒಳಗೆ ಒಂದು ಕೆಲಸ ಖಾಲಿ ಐತಿ, ಅಲ್ಲಿ ನಿಮ್ಗೆ ಕೆಲಸ ಕೊಡಿಸ್ತೀನಿ.
ಹಾಂ,
ಅಂದಂಗೆ ನಿಮ್ಮ ಮನೆಯವ್ರು ಎಲ್ಲಿ ಹೋಗ್ಯಾರಂದ್ರೆ?
ನಮ್ಮ ಮನೆಯವ್ರು ನಮ್ಮನ್ನ ಬಿಟ್ಟು ಓಡೋಗ್ಯಾರ್ರಿ. ಅವ್ರಿಗೆ ಬ್ಯಾರೆ ಸಂಸಾರನ ಐತಿ. ನಾನು ನನ್ನ ಮಗನ ಅನಾಥ ಮಾಡಿ ಹೋಗ್ಯಾರ ನೋಡ್ರಿ.
ಏನಪ್ಪ ಇದು? ಅಲ್ಲ, ನಿಮ್ದು ನೋಡಿ ನನಗೂ ಹೆಂಡತಿ ಮಕ್ಳು ಅದಾರೆ, ನಾನು ತಪ್ಪು ಮಾಡ್ಲಕ್ಕೆ ಹೊಂಟಿದ್ದೆ. ಪ್ರತಿಯೊಂದು ಹೆಣ್ಮಕ್ಳು ಹಿಂಗೆ ಆಗ್ಬೇಕಂದ್ರೆ ಅವ್ರ ಗಂಡುಗಳೇ ಕಾರಣ ನೋಡ್ರಿ. ನೋಡ್ರಿ, ನನಗೂ ಹೆಂಡತಿ ಮಕ್ಳು ಅದಾರ ರೀ, ಅವರಿಗೆಲ್ಲ ಬಿಟ್ಟು ನಾನು ನಿಮಗೆ ಬೆನ್ನು ಹತ್ತಿ ಇಲ್ಲಿ ತನಕ ಬಂದೆ. ಆದ್ರೆ ನಿಮಗೆ ನೋಡಿ ನಾ ಒಂದು ಬುದ್ಧಿ ಕಲ್ತಂಗೆ ಆಯ್ತು ರೀ. ಅದಕ್ಕೆ ನನಗೆ ದಯವಿಟ್ಟು ಕ್ಷಮಿಸ್ರಿ, ಯಾಕಂದ್ರೆ ನಿಮ್ಮ ಮ್ಯಾಗ ಕೆಟ್ಟ ಕಣ್ಣು ಹಾಕಿದ್ದಕ್ಕೆ ನನಗೆ ಭಾಳ ಕೆಟ್ಟ ಅನ್ಸಾಕ್ತೈತಿ.
ಇಲ್ರಿ, ನಿಮ್ಮಿಂದ ನನಗೆ ಭಾಳ ಹೆಲ್ಪ್ ಆಗೈತ್ರಿ. ನಿಮ್ಮ ಹೆಲ್ಪ್ನ ನಾ ಮರೆಯಂಗಿಲ್ರಿ. ನಿಮ್ಮ ಋಣನ ಹೆಂಗ್ ಮರೆಯೋದಿಲ್ರಿ ನಾನು.
ನೀವು ನನಗೆ ಫೋನ್ ಹಚ್ಚಿರಿ, ಹಾಂ ರೀ.
ಆತ.
ನಿಮಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿನಿ, ನಿಮಗೆ ಒಳ್ಳೆ ಕೆಲಸ ಕೊಡ್ತೀನಿ.
ಆಯ್ತು.
ಹೋಗ್ಬಲ್ರಿ ನಾ?
ಹೋಗ್ಬರ್ರಿ.